ಗಾಯನ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುಗಿಸ್ತೀವಿ ನಾವು ಕೂಡ. ಇನ್ನೊಂದು 5-6 ಹಾಡುಗಳ ನಂತರ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಯಶಸ್ವಿ ಕಾರ್ಯಕ್ರಮ ಜರುಗಲಿಕ್ಕೆ ಕಾರಣರಾದಂಥರು ಚಂದ್ರಪ್ಪನವರು, ಈ ದಿನ ಸುಷ್ಮಿತಾ ಮೆಲೋಡೀಸ್ನ ಮಾಲೀಕರು, ಗಾಯಕರು. ಹಾಗೆ ಈ ದಿನ ಈ ಗಣಪತಿಯನ್ನ ನೀಡಿದಂಥವರು ನಮ್ಮ ನವೀನ್ ಕುಮಾರ್ ಹಾಗೂ ಪಳಿನಿಯವರು, ಪಳಿನಿರಾಜ್ ಅವರು. ಪಳಿನಿರಾಜ್ ಅವರು ನಾ ಹೇಳಿದಾಗೆ ಎರಡು ಕನಸು ಸಿನಿಮಾ ಸೇರಿದಂತೆ ಅನೇಕ ಚಿತ್ರಗಳಿಗೆ ಸಾಹಸ ಸಂಯೋಜನೆ ಮಾಡಿದ್ದಾರೆ. ಹಾಗೆ ಈಗ ತಮಿಳು, ತೆಲುಗಿನಲ್ಲಿ ಕೂಡ ಅವರ ಚಿತ್ರದ ಸಾಹಸ ಸಂಯೋಜನೆ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಈ ಟೆಂಟ್ ಹೌಸ್ಗೆ ಕಾರಣರಾದಂಥವರು ಗೋವಿಂದರಾಜ್ ಅವರು, civil contractor. BN Naveen Kumar ಅವರು BBMP contractor. ಮೂರ್ತಿಯನ್ನ, ಗಣೇಶ ವಿಗ್ರಹನ ಕೊಡಿಸಿದಂಥವರಾಗಿರ್ತಾರೆ. ಹಾಗೆ ಪ್ರಸಾದವನ್ನ ಅನೇಕ ಜನ ನಮ್ಮ ಬಡಾವಣೆಯ ಭಕ್ತಾದಿಗಳು ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಗಜಕರ್ಣ ಯುವಕರ ಗೆಳೆಯರ ಬಳಗದ ಪರವಾಗಿ ಅರ್ಪಿಸುತ್ತಾ, ಹಾಗೆ ಈ ದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಬಸವೇಶ್ವರ ನಗರ ಠಾಣೆಯ ರಕ್ಷಕರು ನಿರಂತರವಾಗಿ ನಮ್ಮ ಜೊತೆಗಿದ್ದು ಸಹಕರಿಸಿ ವಿಘ್ನ ವಿನಾಯಕನ ಎಲ್ಲ ಕಾರ್ಯಕ್ರಮಗಳಿಗೆ ಶ್ರಮಿಸಿದ್ದಾರೆ. ಬರಲಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಅವರ ಸಹಕಾರ ಇಲ್ಲದೆ ನಾವು ಏನೂ ಯಾವುದೂ ಮಾಡ್ಲಿಕ್ಕಾಗಲ್ಲ. ಎಲ್ಲಿ ಏನೇ ಒಂದು ಅಡೆ ತಡೆ ತೊಡಕುಗಳು ಬೇಕು ಅಂದ್ರೆ ನಾವು ರಕ್ಷಣೆಗೆ ಅವ್ರು ಬೇಕು. ಅವರ ಸಹಕಾರ ನಿರಂತರವಾಗಿ ಬಸವೇಶ್ವರ ನಗರದ ಈ ಬಡಾವಣೆ ಮೇಲೆ ಇರಲಿ ಅಂತ ಹೇಳ್ತಾ ಇನ್ನೊಂದು 3-4 ಹಾಡುಗಳ ನಂತರ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೇವೆ. ನೆನಪರ್ಲೇದು ಗಜಕರ್ಣ ಗೆಳೆಯರ ಬಳಗ ಬಸವೇಶ್ವರ ನಗರ ವತಿಯಿಂದ ನಡೆಯುತ್ತಿರುವಂತಹ ಕಾರ್ಯಕ್ರಮ.
Okay, start.